ಈ
ಜನಪ್ರಿಯ ಮಾಜಿ ಕೊಡ್ತೀರಾ?
ಈ ಬಾರಿ ಮಂಡ್ಯ ಜಿಲ್ಲೆನಲ್ಲಿ ಕುಮಾರಣ್ಣ ನಿಂತಿರೋದು ನಮಗೆಲ್ಲ ಬಹಳ ಸಂತೋಷಕರವಾದ ವಿಷಯ. ನಾವು ಯೂತ್ಸ್ ಎಲ್ಲ ಈ ಸಾರಿ ಏನಾದರೂ ಆಗಲಿ JDS BJP ಎರಡೂ ಕಡೆಯ ಹುಡುಗರು ಸೇರ್ಕೊಂಡು ನಾವು ಬಹಳ ಅತ್ಯಧಿಕ ಬಹುಮತ, ತೀರಾ ಕಮ್ಮಿ ಅಂದರೂ ನಾವು 3.5ರಿಂದ 4 ಲಕ್ಷ ಲೀಡ್ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ನಾವು ಮಂಡ್ಯ ಜಿಲ್ಲೆನಲ್ಲಿ ಕುಮಾರಣ್ಣ ಅವ್ರದ್ದು ಕರ್ಮಭೂಮಿ ಇದ್ದ ಹಾಗೆ, ಮತ್ತು ಮಂಡ್ಯ ಜಿಲ್ಲೆನಲ್ಲಿ BJP ಮತ್ತು JDS ಎರಡೂ ಸೇರಿರೋದ್ರಿಂದ ಒಂದು ದೊಡ್ಡ ಶಕ್ತಿ ಬಂದಿದೆ. ಆ ಶಕ್ತಿ ಯಾವ ಮಟ್ಟಕ್ಕಿದೆ ಅಂದರೆ ದೇಶದಲ್ಲಿ ಮೋದಿ, ಮಂಡ್ಯದಲ್ಲಿ ಕುಮಾರಣ್ಣ ಅತ್ಯಧಿಕ ಮತಗಳಿಂದ ಗೆಲ್ಲೋದು ಇದರಿಂದ ಖಚಿತವಾಗಿದೆ.
ಸರ್, ಮಂಡ್ಯದಲ್ಲೇ ನೀರಿಲ್ಲ, ಡ್ಯಾಮ್ ಇರೋದು ಮಂಡ್ಯದಲ್ಲಿ, ಆದ್ರೆ ಮಂಡ್ಯ ಜನಕ್ಕೆ ನೀರಿಲ್ಲ. ಏನ್ ಮಾಡ್ತಿದೆ ಸರ್ಕಾರ?
ಮಾನ್ಯ ಮುಖ್ಯಮಂತ್ರಿಗಳು ಒಂದು ಮಾತು ಹೇಳಿದ್ರು, ಮಂಡ್ಯ ಜಿಲ್ಲೆಗೆ ಉಳ್ಳಿ ಚಲಿಸ್ತೀವಿ ಅಂತೇಳಿ. ಅವರು ಹೋದ್ ಸಾರಿ ಬಂದಾಗ್ಲೂ 5 ವರ್ಷ ಮಳೆಗಾಲ ಇರಲಿಲ್ಲ, ಬರಗಾಡ ಆಗೋಯ್ತು. ಈ ಸಾರಿ ಬಂದಿದ್ದಾರೆ, ಈ ಸಾರಿ ಅವ್ರು ಹತ್ತಿದಂಗೆ ಮಳೆ ನಿಂತೋಯ್ತು. ಮಂಡ್ಯ ಜಿಲ್ಲೆಯಲ್ಲಿ ಈಗ ಉಳ್ಳಿ ಚೆಲ್ಲಕ್ಕೂ ಮಳೆ ಇಲ್ಲ, ಆ ರೀತಿ ಮಾಡಿದ್ದಾರೆ. ಬಹಳ ದೊಡ್ಡ ಅನಾಹುತ ಇದು. ಸಿದ್ದರಾಮಯ್ಯನವ್ರು ಬಂದಾಗೆಲ್ಲ ಮಂಡ್ಯ ಜಿಲ್ಲೆನಲ್ಲಿ ಬಹಳ ಬರಗಾಡ ಇರುತ್ತೆ. ಕುಮಾರಸ್ವಾಮಿ ಅವ್ರು ಹತ್ತಾಗ ಪ್ರತಿ ಸಾರಿಗೂ ಕನ್ನಂಬಾಡಿ ಕಟ್ಟೆಗೆ ಪೂಜೆ ಮಾಡ್ತಾರೆ. ಸಿದ್ದರಾಮಯ್ಯ ಹತ್ತಾಗ ಒಂದು ಸಾರಿನೂ ಪೂಜೆ ಮಾಡಿಲ್ಲ ಅವರು.
ಸರ್, ಕಾಂಗ್ರೆಸ್ ಗ್ಯಾರಂಟಿ ವರ್ಕ್ ಆಗುತ್ತೆ ಸರ್?
ಸರ್, 100% ಏನು ವರ್ಕ್ ಆಗಲ್ಲ ಸರ್. ನಮ್ಮ ಹತ್ರನೇ ಕಿತ್ಕೊಂಡು ನಮ್ಗೆ ಕೊಡ್ತಾ ಇದ್ದಾರೆ. ನಮ್ಮ ಹತ್ರ 5 ಗ್ಯಾರಂಟಿಗಳಿಗೆ ದುಡ್ಡನ್ನ ಕಿತ್ಕೊಂಡಿದ್ದಾರೆ. ಒಂದು ಭೂಮಿ ಮೇಲೆ ರಿಜಿಸ್ಟ್ರೇಷನ್ ಫೀಸು ಜಾಸ್ತಿ ಮಾಡಿದ್ದಾರೆ, ಹರಾಜ್ ಜಾಸ್ತಿ ಮಾಡಿದ್ದಾರೆ, ಹುಡುಗರುಗಳೆಲ್ಲ ದೊಡ್ಡ ಗಲಾಟೆ ಮಾಡ್ತಾ ಇದ್ದಾರೆ. ಎಲ್ಲನೂ ಜಾಸ್ತಿ ಮಾಡಿ ಅದೇ ದುಡ್ಡನ್ನ ಹೆಂಗಸ್ರಿಗೆ ಕೊಟ್ಟು ಓಟ್ ಹಾಕ್ಸ್ಕೊತಾ ಇದ್ದಾರೆ ಅಷ್ಟೇ.
ಒಟ್ಟಾರೆಯಾಗಿ ಮತದಾರರಿಗೆ ಏನ್ ಹೇಳ್ತೀರಾ? ಮತದಾರರಿಗೆ ಏನ್ ಹೇಳ್ತೀರಾ ಸರ್?
ಮತದಾರರಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಕುಮಾರಣ್ಣ ಬಂದು ಮಂಡ್ಯ ಜಿಲ್ಲೆಯಲ್ಲಿ ನಿಂತಿದ್ದಾರೆ. ಕುಮಾರಣ್ಣನ ಅತ್ಯಧಿಕ ಬಹುಮತದಿಂದ ನಾವು ಗೆಲ್ಲಿಸಬೇಕು ಅಂತ ಕೇಳ್ಕೊಳ್ತೀನಿ.
ಈ ಬಾರಿ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಇದನ್ನ ಕುಮಾರಸ್ವಾಮಿ ಗೆಲ್ತಾರ?
100% ಸರ್, 100%ಗೆ 200% ಗೆದ್ದೇ ಗೆಲ್ತಾರೆ, ಅತ್ಯಧಿಕ ಬಹುಮತದಿಂದ ಗೆಲ್ತಾರೆ. ಇವ್ರ ಆಟ ಏನು ನಡೆಯಲ್ಲ ಕಾಂಗ್ರೆಸ್ನವ್ರದ್ದು.
ಸರ್, ನಿಮ್ ಪರಿಚಯ ಹೆಂಗೆ?
ಪ್ರಸನ್ ಕುಮಾರ್, ಮದ್ದೂರು.
ಮದ್ದೂರಲ್ಲಿ ಎಷ್ಟು ಲೀಡ್ ಕೊಡ್ಬೋದು ಸರ್ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ?
ಸರ್, ಮದ್ದೂರಿನಲ್ಲಿ ಎಲ್ಲಾ ಜನಾಂಗದವರು ಸೇರಿ ಈ ಸಾರಿ ಕುಮಾರಣ್ಣಂಗೆ ಒಳ್ಳೆ ಬಹುಮತ ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ. ಇಲ್ಲಿ ಸೇರಿರುವ ಜನಸಂಖ್ಯೆ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. 100% ಕುಮಾರಣ್ಣ ಒಳ್ಳೆ ಬಹುಮತದಿಂದ ಗೆಲ್ತಾರೆ ಸರ್.